Hi hello welcome back to my channel ಹಿಟ್ಲರ್ ಕಲ್ಯಾಣ ಭಾಗ ಐವತ್ತೈದು. ವಿಷ್ಣು ಭೂಪತಿಯವರು ಸಂಜೆಯನ್ನು ಈ ಮನೆಯಿಂದ ಆ ಕೊಳಕನ್ನು ಅಂದರೆ ರಾಧಾಳನ್ನು ತೋರಿಸಿ ಕರ್ಕೊಂಡು ಹೋಗು, ನಿನ್ನನ್ನು ಇಲ್ಲಿ ಯಾರು ಇರು ಅಂತ ಹೇಳ್ತಾ ಇಲ್ಲ, ನನ್ನ ಸೊಸೆ ನನ್ನ ಮೊಮ್ಮಗ ಇಲ್ಲಿಯೇ ಇರ್ತಾರೆ, ಈ ಮನೆಗೆ ಯಜಮಾನಿ ನನ್ನ ಸೊಸೆ ಸುಗುಣ ಮಾತ್ರ. ಇಂದಿನಿಂದ ಈ ಮನೆಯಲ್ಲಿ ಏನಾಗಬೇಕು ಯಾರಿಗೇನು ಬೇಕು ಅಂದರೆ ಅದು ನನ್ನ ಸೊಸೆ ಸುಗುಣಳ ಕೈಯಿಂದ ಮತ್ತು ಇಷ್ಟದಿಂದ ಮಾತ್ರ ಆಗಬೇಕು. ಕೊನೆಗೆ ಮನೆಯಲ್ಲಿ ಮಾಡಬೇಕಾದ ಅಡುಗೆ ಕೂಡ ನನ್ನ ಮೊಮ್ಮಗ ಮತ್ತು ಸೊಸೆಗೆ ಇಷ್ಟವಾದದ್ದನ್ನೇ ಮಾಡ್ತಾರೆ. ಇಷ್ಟವಾದವರು ಇಲ್ಲಿ ಇರಬಹುದು, ಇಷ್ಟ ಇಲ್ಲದವರು ತೊಂದರೆ ಇಲ್ಲದೆ ಹೊರಗಡೆ ಹೋಗಬಹುದು ಎಂದು ಹೇಳುತ್ತಾ ಮನೆಯ ಬೀಗಗಳನ್ನು ಸುಗುಣ ಕೈಯಲ್ಲಿ ಕೊಟ್ಟರು ವಿಷ್ಣು ಭೂಪತಿಯವರು. ವಿಷ್ಣು ಭೂಪತಿ ಅವರ ಈ ಕೆಲಸ ರಾಧಾಳಲ್ಲಿ ಸುಗುಣಾಳ ಮೇಲೆ ಇನ್ನಷ್ಟು ದ್ವೇಷ ಹೆಚ್ಚಿಸ್ತು. ಆದರೆ ಈಗ ಕೋಪಗೊಂಡು ಹೊರಗಡೆ ಹೋದರೆ ಆ ಮನೆ ಸೌರಭ್ ಹೆಸರಿಗೆ ಹೋಗುತ್ತೆ ಎಂಬ ಭಯದಿಂದ ಅಲ್ಲೇ ಇದ್ದು ಅದನ್ನು ಸಾಧಿಸಬೇಕು ಎಂದುಕೊಂಡು ರಾಧಾ ಹೀಗೆ ಸೈಲೆಂಟಾಗಿ ಇನ್ನೊಂದು ವಾರ ಕಳೆದೇ ಹೋಯಿತು. ಒಂದು ವಾರದ ನಂತರ ವಿಷ್ಣು ಭೂಪತಿಯವರು ಬ್ರಾಂಚ್ ಆಫೀಸ್ಗೆ ಹೋಗಬೇಕಾಗಿತ್ತು. ಈ ಬಾರಿ ಒಂದು ವಾರ ಅಲ್ಲಿಯೇ ಇರಬೇಕಾಗಿದ್ದರಿಂದ ಸುಗುಣಾಳಿಗೆ ಎಲ್ಲ ವಿಷಯಗಳನ್ನು ಹೇಳಿ ಊರಿಗೆ ಹೊರಟರು. ವಿಷ್ಣು ಭೂಪತಿಯವರು ಹೋಗಿ ಎರಡು ದಿನಗಳ ನಂತರ ಮನೆಯಲ್ಲಿ ಸಂಜೆ ಕೂಡ ಇಲ್ದಿರೋದನ್ನು ನೋಡಿ ಮಧ್ಯಾಹ್ನ ಸಮಯದಲ್ಲಿ ಸೌರಭನನ್ನು ಮಲಗಿಸಿ ಊಟದ ಟೇಬಲ್ ಹತ್ರ ಕುಳಿತು ಊಟ ಮಾಡ್ತಾ ಇದ್ಲು ಸುಗುಣ. ಸರಿಯಾಗಿ ಅದೇ ಸಮಯಕ್ಕಾಗಿ ಕಾಯ್ತಾ ಇದ್ದ ರಾಧಾ ವಿಷ್ಣು ಭೂಪತಿಯವರು ಕೊಟ್ಟ ಏಟನ್ನು ನೆನೆಸ್ಕೊಂಡು ಆವೇಶದಿಂದ ಕೆಳಗಡೆ ಬಂದು ಸುಗುಣ ಊಟ ಮಾಡ್ತಾ ಇದ್ದ ಪ್ಲೇಟನ್ನು ದೂರಕ್ಕೆ ಎಸೆದ್ಲು. ನನ್ನ ಗಂಡ ನಿನ್ನನ್ನು ಬೇಡ ಅಂದರೂ ಕೂಡ ಇನ್ನೂ ಇಲ್ಲಿ ಬಿದ್ದು ತಿಂತಾ ಇರಲು ನಿನಗೆ ನಾಚಿಕೆ ಆಗೋದಿಲ್ವಾ ಎಂದು ಸುಗುಣಳನ್ನು ಹೊಡೆಯಲು ಕೈ ಎತ್ತಿದ್ಲು ರಾಧಾ. ಸುಗುಣ ಆ ಕೈಯನ್ನು ಮಧ್ಯದಲ್ಲೇ ಹಿಡಿದು, ಹಿಂದೆನೇ ನಿನಗೆ ನಮ್ಮ ಮಾವ ಹೇಳಿದ್ರಲ್ಲ, ಅದು ನಿನಗೆ ನೆನಪಿಲ್ವಾ? ಇನ್ನೂ ನಾಚಿಕೆ ಇಲ್ಲದೆ ಇಲ್ಲಿಯೇ ಇದೀಯಾ? ಹಾಗೂ ಇದು ನಮ್ಮ ಮಾವನವರ ಮನೆ, ಇಲ್ಲಿಂದ ನನ್ನನ್ನು ಹೋಗು ಎನ್ನುವ ಹಕ್ಕು ನಿನಗಲ್ಲ, ಅವರಿಗೂ ಅಂದರೆ ಸಂಜಯ್ಗೂ ಇಲ್ಲ ಅಂದ್ಲು ಸುಗುಣ. ಸುಗುಣಾಳ ಮಾತಿಗೆ ರಾಧಾ ವಕ್ರವಾಗಿ ನಗುತ್ತಾ, ಮದುವೆಯಾದ ಗಂಡ ಹೋಗು ಅಂತಿದ್ದರೂ ಕೂಡ ಮಾವ ಅನ್ನುತ್ತಾ ಇಲ್ಲೇ ಬಿದ್ದಿದ್ದೀಯ, ಅವರು ಕೂಡ ನಿನ್ನನ್ನು ಈ ಮನೆಯ ಮಹಾರಾಣಿ ಅಂತ ಇದ್ದಾರೆ. ಇಷ್ಟಕ್ಕೂ ಏನು ಕತೆ, ಗಂಡ ಹತ್ತಿರ ಬರಲು ಬಿಡ್ತಾ ಇಲ್ಲ ಎಂದು ಆಸ್ತಿ ಕೈತಪ್ಪಿ ಹೋಗಬಹುದು ಎಂದು ಮಾವನವರ ಎಂದು ಮಾತುಗಳನ್ನು ಮುಂದುವರಿಸುವ ಮೊದಲು ಈ ಬಾರಿ ರಾಧಾಳ ಗಲ್ಲಕ್ಕೆ ಸುಗುಣ ಕಪಾಳ ಮೋಕ್ಷ ಮಾಡಿದ್ಲು. ಛೇ, ನೀನು ನಿಜವಾಗ್ಲೂ ಮನುಷ್ಯಳ?
ನನಗೆ ಮಾವನವರು ನನ್ನ ಸ್ವಂತ ತಂದೆಗೆ ಸಮಾನ. ಅಂತಹದ್ರಲ್ಲಿ ಎಂದು ಜೋರಾಗಿ ಕಣ್ಣು ಮುಚ್ಚಿಕೊಂಡು, ಥೂ, ನಿನ್ನಂತಹ ನೀತಿ ಇಲ್ಲದವಳ ಜೊತೆ ಮಾತನಾಡೋದು ತಪ್ಪಾಗುತ್ತೆ ಎಂದು ರಾಧಾಳ ಮುಖದ ಮೇಲೆ ಉಗುಳಿದ್ಲು ಸುಗುಣ. ಸುಗುಣ ಮಾಡಿದ ಕೆಲಸಕ್ಕೆ ರಾಧಾ ಕೋಪದಿಂದ ನಡುಗಿದ್ಲು. ತಕ್ಷಣವೇ ಸುಗುಣಾಳ ಕೂದಲನ್ನು ಹಿಡಿದು ಸ್ಟವ್ ಆನ್ ಮಾಡಿ ಉರಿತಾ ಇದ್ದ ಬರ್ನರ್ ಮೇಲೆ ಸೌಟು ಕಾಯಿಸಿ ಸುಗುಣ ಉಗುಳಿದ್ದ ಬಾಯಿಯ ಮೇಲೆ ಸುಟ್ಟ ಗಾಯ ಹಾಕಿದ್ಲು. ಬೆಂಕಿಯ ನೋವಿಗೆ ಅಮ್ಮ ಎಂದು ಸುಗುಣ ಕೂಗಿದ ಕೂಗು ತನ್ನ ಅಮ್ಮನಿಗೆ ಮುಟ್ಟಲಿಲ್ಲ. ಆದರೆ ತನ್ನನ್ನು ಅಮ್ಮ ಮಾಡಿದ ಮಗನನ್ನು ನಿದ್ದೆಯಿಂದ ಎಬ್ಬಿಸಿ ತಳಮಳಪಡಿಸಿತು. ತನ್ನ ನೋವನ್ನು ಸಹ ಪಕ್ಕಕ್ಕೆ ಇಟ್ಟು ಮಗನಿಗಾಗಿ ರಾಧಾಳನ್ನು ಬಿಟ್ಟು ತನ್ನ ರೂಮಿಗೆ ಓಡಿ ಹೋದ್ಲು ಸುಗುಣ. ಮಂಚದ ಮೇಲೆ ಜೋರಾಗಿ ಅಳ್ತಾ ಇದ್ದ ಮಗನನ್ನು ಮಡಿಲಿಗೆ ತೆಗೆದುಕೊಂಡು ತನ್ನ ಹೊಟ್ಟೆಗೆ ಬಿಗಿಯಾಗಿ ಒತ್ತಿಕೊಂಡ್ಳು. ನಿದ್ದೆಯಲ್ಲಿದ್ದ ಸೌರಭ್ಗೆ ಸುಗುಣಾಳ ಗಾಯ ಕಾಣಲಿಲ್ಲ. ಹಾಗೆ ತಾಗುತ್ತಲೇ ಸೌರಭ್ನನ್ನು ಮಲಗಿಸಿ ರಾಧಾಳ ಮಾತುಗಳನ್ನು ನೆನೆಸ್ಕೊಂಡು ಅಳ್ತಾನೆ ಇದ್ಲು ಸುಗುಣ. ತನ್ನ ದೇಹದ ಸುಟ್ಟ ಗಾಯಕ್ಕಿಂತಲೂ ಹೆಚ್ಚು ನೋವು ರಾಧಾಳ ಮಾತುಗಳಿಂದ ಆಗಿತ್ತು ಸುಗುಣಾಳಿಗೆ. ಗಂಡನ ಬೆಂಬಲ ಇಲ್ಲದೇ ಇದ್ದರೂ ಆ ಮನೆಯಲ್ಲಿ ಇರೋದಕ್ಕೆ ಹೊರಗಿನ ಸಮಾಜ ಕೂಡ ಹೀಗೆ ಅಂದ್ಕೊಂಡ್ರೆ ಆ ಕಲ್ಪನೆಯೇ ಅವಳಿಗೆ ಸಹಿಸಿಕೊಳ್ಳಲು ಆಗಲಿಲ್ಲ. ನಿರಂತರವಾಗಿ ಅವಳ ಕಣ್ಣುಗಳು ಕಣ್ಣೀರನ್ನು ಸುರಿಸ್ತಲೇ ಇದ್ವು. ನಾಲ್ಕು ಗಂಟೆಗಳ ಯೋಚನೆಯ ನಂತರ ಒಂದು ನಿರ್ಧಾರಕ್ಕೆ ಬಂದಳು ಸುಗುಣ. ಅಂದು ಆ ರೂಮ್ನಿಂದ ಹೊರಗೆ ಬರಲೇ ಇಲ್ಲ ಸುಗುಣ. ರಾತ್ರಿ ಕೂಡ ಸೌರಭ್ಗಾಗಿ ಊಟವನ್ನು ರೂಮಿಗೆ ತಂದಳು. ಊಟ ತಿನ್ನಿಸಿ ಸೌರಭ್ ಜೊತೆ ಮಾತನಾಡ್ತಾ ಇದ್ಲು ಸುಗುಣ. ಮಗನಿಗೆ ತಾನು ಹೇಳೋದು ಅರ್ಥವಾಗುವಷ್ಟು ಜ್ಞಾನ ಇಲ್ಲ ಎಂದು ಗೊತ್ತಿದ್ರೂ ಕೂಡ ತಾನಂತೂ ಹೇಳಬೇಕು ಅಂದ್ಕೊಂಡ್ಳು. ಸೌರಭ್ ಬೇಟ, ನಿನಗೆ ಒಂದು ವಿಷಯ ಹೇಳ್ತೇನೆ, ಯಾವಾಗಲೂ ನೆನಪಲ್ಲಿ ಇಟ್ಕೋ, ಸರಿನಾ? ಓಕೆ ಮಮ್ಮ ಅಂದ ಸೌರಭ್. ಪ್ರೀತಿ ಅನ್ನೋದು ಬರೀ ಸುಳ್ಳು ಕಂದ. ಈ ಲೋಕದಲ್ಲಿ ಪ್ರೀತಿಸುವ ಮನುಷ್ಯರೇ ಇಲ್ಲ. ಎಲ್ಲರೂ ಏನೋ ಒಂದು ಸ್ವಾರ್ಥಕ್ಕಾಗಿ ನಮ್ಮ ಹತ್ರ ಪ್ರೀತಿಯ ನಾಟಕ ಮಾಡ್ತಾರೆ ಹೊರತು ನಿಜವಾದ ಪ್ರೀತಿ ಈ ದಿನಗಳಲ್ಲಿ ಹುಡುಕಿದ್ರೂ ಕೂಡ ಸಿಗೋದಿಲ್ಲ. ಮನುಷ್ಯನ ಹತ್ತಿರ ದುಡ್ಡು ಇದ್ದಾಗಲೇ ಅವರಿಗೆ ಬೆಲೆ, ಗೌರವ. ಅದೇ ದುಡ್ಡು ಇಲ್ದಿದ್ರೆ ಆ ಮನುಷ್ಯ ಬದುಕಿದ್ರೂ ಸತ್ತವನಿಗೆ ಸಮಾನ. ನನಗೊಂದು ಮಾತು ಕೊಡ್ತೀಯ ಕಂದ ಅಂದಾಗ ಸೌರಭ್ ಏನು ಮಮ್ಮ ಅಂದ. ಕಂದ, ನೀನು ಎಂದು ಈ ಪ್ರೀತಿಯ ಮಾಯೆಯಲ್ಲಿ ಬೀಳೋದಿಲ್ಲ ಎಂದು, ಆ ಸುಳ್ಳು ಪ್ರೀತಿಗಳನ್ನು ನಂಬಿ ಜೀವನದಲ್ಲಿ ಮೋಸ ಹೋಗೋದಿಲ್ಲ ಎಂದು ನನಗೆ ಮಾತು ಕೊಡು ಕಂದ ಎಂದು ಸೌರಭ್ ಮುಂದೆ ಕೈ ಚಾಚಿದಳು ಸುಗುಣ. ಓಕೆ ಮಮ್ಮ ಎಂದು, ನಿನಗೆ ಇಷ್ಟವಾಗದ ಕೆಲಸ ನಾನು ಮಾಡೋದಿಲ್ಲ ಮಮ್ಮ ಎಂದು ಸೌರಭ್ ತನ್ನ ಕೈಯನ್ನು ಅವಳ ಕೈಯಲ್ಲಿ ಇಟ್ಟನು. ಆ ಮಾತಿಗೆ ಸುಗುಣಾಳಿಗೆ ನೆಮ್ಮದಿ ಅನ್ನಿಸಿತು. ಹಾಗೆ ಇನ್ನೂ ಸ್ವಲ್ಪ ಹೊತ್ತು ಸೌರಭ್ನಿಗೆ ಕತೆಗಳನ್ನು ಹೇಳಿ ಜೋಗುಳ ಹಾಡಿ ಅವನಿಗೆ ತುಂಬ ಮುತ್ತುಗಳನ್ನು ಕೊಟ್ಟು ಮಲಗಿಸಿದ್ಲು. ನಂತರ ವಿಷ್ಣು ಭೂಪತಿಯವರಿಗೆ ಫೋನ್ ಮಾಡಿ ಸೌರಭ್ಗೆ ನಿಮ್ಮ ಮೇಲೆ ತುಂಬ ಪ್ರೀತಿ ಇದೆ ಮಾವ, ಜ್ವರ ಬಂದಿದೆ, ನಾಳೆ ಅವನು ನಿದ್ದೆಯಿಂದ ಎದ್ದ ತಕ್ಷಣ ಅವನ ಕಣ್ಮುಂದೆ ನೀವು ಇರಬೇಕು ಅಂತ ಹೇಳಿದ್ಲು. ಮೊಮ್ಮಗನಿಗಿಂತ ಯಾವ ಆಫೀಸು ಮುಖ್ಯವಲ್ಲ ಎಂದು ಅಂದ್ಕೊಳ್ಳುವ ವಿಷ್ಣು ಭೂಪತಿ ಸೌರಭ್ಗೆ ಜ್ವರ ಎಂದ ತಕ್ಷಣ ಹೊರಡ್ತೇನೆ ಅಂದರು. ಆದರೆ ಸುಗುಣ ರಾತ್ರಿ ಪ್ರಯಾಣ ಬೇಡ ಎಂದು ಹೇಳಿ ಬೆಳಗ್ಗೆ ಬನ್ನಿ ಅಂದ್ಲು. ಸರಿಯಮ್ಮ, ನೀನು ಜಾಗ್ರತೆಯಿಂದ ಇರು ಎಂದು ಹೇಳಿ ಭೂಪತಿ ಕಾಲ್ನ ಕಟ್ ಮಾಡಿದರು. ಈ ಇಡೀ ರಾತ್ರಿ ಕಣ್ಮೇಲೆ ನಿದ್ದೆ ಇಲ್ಲದೆ ಮಗನ ರೂಪವನ್ನು ನೋಡಿಕೊಂಡ ಸುಗುಣ ಮಗನ ಸುಂದರ ರೂಪವನ್ನು ಕಣ್ಗಳಲ್ಲಿ ತುಂಬಿಕೊಂಡು ಬೆಳಗಿನ ಜಾವ ಶಾಶ್ವತವಾಗಿ ಕಣ್ಣನ್ನು ಮುಚ್ಚಿದ್ಲು. ಬೆಳಗ್ಗೆ ಕಣ್ಣು ತೆರೆಯುವ ಮುನ್ನವೇ ಅಮ್ಮನಿಗಾಗಿ ಪಕ್ಕದಲ್ಲಿ ಕೈ ಆಡಿಸಿದ ಸೌರಭನಿಗೆ ಅವಳ ಸ್ಪರ್ಶ ಸಿಗಲಿಲ್ಲ. ಕಣ್ಣುಗಳಲ್ಲಿ ನುಲಿಯುತ್ತಾ ನಿಧಾನವಾಗಿ ಕಣ್ಣು ತೆರೆಯುವಷ್ಟರಲ್ಲಿ ಬೆಡ್ನಿಂದ ಐದು ಅಡಿ ಎತ್ತರದಲ್ಲಿ ಫ್ಯಾನ್ಗೆ ನೇತಾಡ್ತಾ ಕಾಣಿಸಿತು ಸುಗುಣಾಳ ದೇಹ. ಅರ್ಧ ಕಣ್ಣು ತೆರೆದು ಸೌರಭ್ಗೆ ಜೀವ ಇಲ್ಲದ ತಾಯಿಯನ್ನು ನೋಡಿದಾಗ ತಾಯಿ ಯಾಕೆ ಹಾಗೆ ಇದ್ದಾಳೆ ಎಂದು ತಿಳಿಯಲೇ ಇಲ್ಲ. ಪಾಪ ಪುಟ್ಟ ಮಗು ಅವನು. ಬೆಡ್ ಮೇಲೆ ನಿಂತು ಅವಳ ಕಾಲ್ಗಳನ್ನು ಹಿಡಿದು ಮಮ್ಮ ಮಮ್ಮ ಎಂದು ಜೋರಾಗಿ ಕರೀತಾ ಇದ್ದಾಗಲೂ ಕೂಡ ಜೀವ ಇಲ್ಲದ ಅವಳಿಂದ ಚಿಕ್ಕ ಸೌರಭ್ಗೆ ಉತ್ತರ ಬರಲಿಲ್ಲ. ಒಂದಕ್ಕೆ ಹತ್ತು ಬಾರಿ ಕರೆದರೂ ಅವಳು ಮಾತನಾಡದೇ ಇದ್ದಾಗ ಅವನಿಗೆ ಅಳು ಬಂತು. ಮಮ್ಮ ಹಸ್ವಾಗ್ತಾ ಇದೆ, ನನಗೆ ಹಾಲು ಬೇಕು ಅಮ್ಮ ಎಂದು ಅಳ್ತಾನೆ ಕೇಳಿದ ಸೌರಭ್. ಇಪ್ಪತ್ತು ನಿಮಿಷ ಆದರೂ ಕೂಡ ತಾಯಿ ಮಾತನಾಡದೇ ಇದ್ದಾಗ ಹಸಿವು ಹೆಚ್ಚಾಗಿದ್ದರಿಂದ ಹೊಟ್ಟೆ ಹಿಡಿದು ಬೆಡ್ಡಿಂದ ಬೆಡ್ನಿಂದ ಕೆಳಗಡೆ ಇಳಿತಾ ಇರುವಾಗ ಅಷ್ಟರಲ್ಲಿ ವಿಷ್ಣು ಭೂಪತಿಯವರು ಬಂದು ರೂಮ್ನಿಂದ ಬರ್ತಾ ಇದ್ದ ಸೌರಭ್ನ ಅಳುವನ್ನು ಕೇಳಿ ಗಾಬರಿಯಿಂದ ರೂಮಿನ ಬಾಗಿಲು ತಟ್ಟುತ್ತಾ ಸೌರಭ್ ಕಂದ ಎಂದು ಕರೆದರು. ವಿಷ್ಣು ಭೂಪತಿಯವರ ಧ್ವನಿ ಕೇಳಿದ ತಕ್ಷಣ ಅಳುತ್ತಾ ಅಜ್ಜ ಎಂದು ರೂಮ್ನಿಂದ ಹೊರಗಡೆ ಬಂದ ಸೌರಭ್. ಬಾಗಿಲು ತೆರೆದ ತಕ್ಷಣ ಫ್ಯಾನ್ಗೆ ನೇತಾಡ್ತಾ ಇದ್ದ ಸೊಸೆಯನ್ನು ನೋಡಿ ಸುಗುಣ ಎಂದು ಜೋರಾಗಿ ಕೂಗ್ಕೊಂಡ್ರು ಭೂಪತಿ. ಅಜ್ಜ, ಅಮ್ಮ ಕೆಳಗಡೆ ಬರ್ತಾ ಇಲ್ಲ ಯಾಕೆ ಎಂದು ಅವರ ಕಾಲನ್ನು ಸುತ್ತಿಕೊಂಡು ಕೇಳ್ತಾ ಇದ್ದಾಗ ಆ ಸಣ್ಣ ಹುಡುಗನಿಗೆ ಹೇಗೆ ಹೇಳಬೇಕು ಎಂದು ಅರ್ಥವಾಗದ ಪರಿಸ್ಥಿತಿಯಲ್ಲಿ ಇದ್ದರು. ಆ ದೊಡ್ಡವರಿಗೆ ಎರಡು ಗಂಟೆಗಳ ನಂತರ ಮಗಳ ಮರಣದ ಸುದ್ದಿ ತಿಳಿದು ಓಡೋಡಿ ಅಲ್ಲಿಗೆ ಬಂದ ಆ ತಂದೆ ತಾಯಿಗೆ ಜೀವ ಇಲ್ಲದೆ ನೇತಾಡ್ತಾ ಇದ್ದ ಸುಗುಣಳನ್ನು ನೋಡಿ ಕಣ್ಣೀರಿನ ಸಮುದ್ರವೇ ಆಯಿತು. ಜೋರಾಗಿ ಅಳ್ತಾ ಇದ್ದ ಅವರನ್ನು ನೋಡಿ ಭಯದಿಂದ ವಿಷ್ಣು ಭೂಪತಿಯವರ ಕುತ್ತಿಗೆಗೆ ಅಪ್ಪಿಕೊಂಡು ಅವರ ಭುಜದ ಮೇಲೆ ವಾಲ್ಕೊಂಡ ಸೌರಭ್.
ನೀನು ಫೋ ನೀನು ಫೋನ್ ಮಾಡಿ ಅಪ್ಪ ಒಂದು ಬಾರಿ ನಿಮ್ಮನ್ನು ನೋಡಬೇಕು ಅಪ್ಪ ಎಂದು ಅಳ್ತಾ ಇದ್ರೂ ಕೂಡ ಕರುಣೆ ಇಲ್ಲದ ಕಲ್ಲಿನ ಮನಸ್ಸಿನ ಈ ತಂದೆಯ ಮೇಲೆ ಇಷ್ಟು ದೊಡ್ಡ ಸೇಡು ತೀರಿಸ್ಕೊಂಡೆಯಾ ಮಗಳೇ ಎಂದು ಸುಗುಣಾಳ ಕಾಲುಗಳನ್ನು ಹಿಡಿದು ಜೋರಾಗಿ ಅಳ್ತಾ ಇದ್ದ ರಾಘವಯ್ಯ ಅವರ ಮಾತುಗಳನ್ನು ಕೇಳಿ ಮಲಗಿದ್ದ ಸೌರಭ್ ತಟ್ಟನೆ ಎದ್ದು ಅವರ ಕಡೆ ನೋಡಿದ. ಅಲ್ಲಿವರೆಗೆ ಅವರು ಅಜ್ಜಿ ತಾತ ಅಜ್ಜಿ ಮತ್ತು ಅಜ್ಜನನ್ನು ನೋಡದೇ ಇದ್ದಿದ್ದರಿಂದ ಅವರು ಯಾರು ಅಂದ್ಕೊಂಡಿದ್ದ ಸೌರಭ್ಗೆ ಅಂದು ಅಮ್ಮ ಹೇಳಿದ ಮಾತುಗಳು ಇಂದು ಅಜ್ಜ ಹೇಳ್ತಿರುವ ಮಾತುಗಳು ಒಂದೇ ಆಗಿದ್ರಿಂದ ಅವಳು ಅವರ ಅಮ್ಮನಿಗೆ ಅಪ್ಪ ಎಂದು ಅರ್ಥ ಮಾಡಿಕೊಂಡನು. ಇನ್ನು ಸಂಜಯ್ಗೆ ನಡೆದ ಘಟನೆಯನ್ನು ನಂಬಲು ಆಗಲೇ ಇಲ್ಲ. ಅವನಿಗೆ ಪರಿಚಯ ಇದ್ದ ಆರೇಳು ವರ್ಷದ ಸಮಯದಲ್ಲಿ ಸುಗುಣ ಎಷ್ಟು ಧೈರ್ಯವಂತೆ ಎಂದು ಗೊತ್ತಿತ್ತು. ಅಂತಹವಳು ಇದ್ದಕ್ಕಿದ್ದಂತೆ ಹಾಗೆ ಹೇಗೆ ಮಾಡಿಕೊಂಡ್ಲು, ತನ್ನನ್ನು ತಾನು ಕೊಂದ್ಕೊಂಡಿದ್ದಾಳೆ ಎಂದು ವಾಸ್ತವವನ್ನು ಒಪ್ಪಿಕೊಳ್ಳಲು ಅವನಿಗೆ ಆಗಲೇ ಇಲ್ಲ. ಇವರೆಲ್ಲರಿಗಿಂತ ಭಿನ್ನವಾಗಿ ಮೇಲೆ ಅವರ ರೂಮ್ನಲ್ಲಿ ಏನೂ ಆಗದವರಂತೆ ಆರಾಮವಾಗಿ ರಾಧಾ ಮತ್ತು ಸುಮನ್ ಇದ್ದರು. ಅಳಿಯನ ಮನೆಗೆ ಯಾವಾಗಲೂ ಬರ್ದಿದ್ರಿಂದ ಅಲ್ಲಿ ಯಾರನ್ನ ಇಲ್ಲಿವರೆಗೂ ನೋಡಿರಲಿಲ್ಲ. ಈಗಿರುವ ಪರಿಸ್ಥಿತಿಯಲ್ಲಿ ಮಗಳ ಕೊನೆಯ ನೋಟ ಬಿಟ್ಟು ಬೇರೆ ಏನಾಯಿತು, ಮಗಳು ಇದ್ದಕ್ಕಿದ್ದಂತೆ ಹೇಗೆ ಸತ್ಲು ಎಂದು ಅನ್ಸೂಯ ಅವರು ಕೂಡ ಕೇಳಲಿಲ್ಲ. ಸಂಜೆ ಹೊತ್ತಿಗೆ ಅಂತ್ಯಕ್ರಿಯೆಗಳು ಮುಗಿದ ನಂತರ ಸೌರಭ್ ಕೈಯಿಂದ ತಾಯಿ ಚಿತೆಗೆ ಬೆಂಕಿ ಹಚ್ಚಿದರು. ಬೆಂಕಿಯನ್ನು ನೋಡಿ ಭಯದಿಂದ ಅಲ್ಲಿಯೇ ಪ್ರಜ್ಞೆ ತಪ್ಪಿ ಅಜ್ಜನ ಮಡಿಲಲ್ಲಿ ಬಿದ್ದನು ಸೌರಭ್. ಅಂತ್ಯಕ್ರಿಯೆಗಳು ಎಲ್ಲ ಮುಗಿದ ನಂತರ ಮನೆಗೆ ಬಂದ ರಾಘವಯ್ಯ ಮತ್ತು ಅನ್ಸೂಯ ಅವರಿಗೆ ಹಾಲ್ನಲ್ಲಿ ರಾಧಾ ಸಿಕ್ಕಳು. ಹೊಸದಾಗಿ ಅವಳನ್ನು ನೋಡುತ್ತಾ ಯಾರು ಎಂದು ವಿಷ್ಣು ಭೂಪತಿಯವರನ್ನು ಪ್ರಶ್ನಿಸಿದಾಗ ತಮ್ಮ ಮೊಮ್ಮಗನ ಮಲತಾಯಿ ಎಂದು ಹೇಳಲು ಆಗದೆ ತಪ್ಪು ಮಾಡಿದ್ದಕ್ಕೆ ತಲೆ ತಗ್ಗಿಸೋದು ವಿಷ್ಣು ಭೂಪತಿಯವರ ಪಾಳಿಯಾಗಿತ್ತು, ಅಂದರೆ ಅವರ ಸರದಿಯಾಗಿತ್ತು. ಸ್ವಲ್ಪ ಸಮಯದ ನಂತರ ವಿಷಯ ತಿಳಿದ ರಾಘವಯ್ಯ ಆವೇಶದಿಂದ ನಡುಗುತ್ತಾ, ನನ್ನ ಮಗಳಿಗೆ ಇಷ್ಟು ಅವಮಾನ ಆಗ್ತಾಯಿದ್ರೂ ಕೂಡ ಕನಿಷ್ಠ ನನಗೆ ಹೇಳಲು ಅನ್ನಿಸ್ಲಿಲ್ವಾ ನಿಮಗೆ ಎಂದು ವಿಷ್ಣು ಭೂಪತಿಯವರ ಮೇಲೆ ಕೂಗುತ್ತಾ ಸಂಜಯ್ನ ಕೆನ್ನೆಗೆ ಚಟೀರ್ ಎಂದು ಏಟನ್ನು ಕೊಟ್ಟರು ರಾಘವಯ್ಯ. ಮಗನನ್ನು ಹೊಡಿತಾ ಇದ್ರೂ ಕೂಡ ಏನೂ ಆಗದಂತೆ ಇದ್ದರು ವಿಷ್ಣು ಭೂಪತಿಯವರು. ಆದರೆ ಮಧ್ಯಕ್ಕೆ ಬಂದ ರಾಧಾ ಮಾತ್ರ ಸಂಜಯ್ ಮತ್ತು ರಾಘವಯ್ಯ ಅವರ ನಡುವೆ ನಿಂತು, ಅವರನ್ನು ಹೊಡೆಯಲು ಆಗೋದಿಲ್ಲ ನೀವು, ಅವರು ನಿಮ್ಮ ಮಗಳಿಗೆ ಕಷ್ಟ ಕೊಟ್ಟಿಲ್ಲ, ಅವರು ನಿಮ್ಮ ಮಗಳನ್ನು ಮಹಾರಾಣಿಯಂತೆ ಚೆನ್ನಾಗಿಯೇ ಇಟ್ಟಿದ್ಲು, ನಿಮ್ಮ ಮಗಳು ಇದ್ದಷ್ಟು ದಿನ ಹಾಗಾದರೆ ಯಾಕೆ ಹಾಗೆ ಸತ್ಲು ಎಂಬುದು ಅವಳಿಗೆ ಗೊತ್ತಿರಬೇಕು ಅಂತ ಹೇಳ್ತಾಳೆ. ಅವರು ಎಲ್ಲೂ ಹೊರಗೆ ಹೋಗದೆ ಹಾಗೆ ಬೇಕು ಅಂತಲೇ ಅವರ ಮೇಲೆ ಅನುಮಾನ ಬರುವ ಹಾಗೆ ಹೀಗೆ ನೇಣು ಹಾಕ್ಕೊಂಡ್ರು. ಈಗ ಎಲ್ಲರ ಮಧ್ಯದಲ್ಲಿ ಅವರನ್ನು ತಪ್ಪು ಮಾಡಿದವರಂತೆ ನಿಲ್ಲಿಸಿದ್ದಾಳೆ ನಿಮ್ಮ ಮಗಳು ಮಹಾತಾಯಿ ಎಂದು ಮತ್ತೆ ತನ್ನ ಬಾಯಿಗೆ ಕೆಲಸ ಕೊಟ್ಟಳು ರಾಧಾ. ಈ ಬಾರಿ ವಿಷ್ಣು ಭೂಪತಿಯವರ ಮತ್ತೆ ತಮ್ಮ ಕೈಗೆ ಕೆಲಸ ಕೊಟ್ಟರು. ಹೀಗೆ ಇವರ ಗಲಾಟೆಯಲ್ಲಿ ಇವರು ಇರುವಾಗ ಸೌರಭ್ಗೆ ತೀವ್ರ ಜ್ವರ ಬಂದು ನಡುಗಲು ಶುರು ಮಾಡಿದ.
ಅಷ್ಟರಲ್ಲಿ ನಡುಗ್ತಾ ಇದ್ದ ಸೌರಭನನ್ನು ನೋಡಿ ಅಯ್ಯೋ ಅಯ್ಯೋ ಎಂದು ಮುಂದೆ ಬಂದರು ಅನ್ಸೂಯಮ್ಮ ಅವರು. ಆದರೆ ಅನ್ಸೂಯ ಹತ್ತಿರ ಬರ್ತಾ ಇದ್ದಂತೆ ಭಯದಿಂದ ಸೌರಭ್ ವಿಷ್ಣು ಭೂಪತಿಯವರ ತೊಡೆಗೆ ಹೋಗಿ, ಅತ್ತಿ ಅಜ್ಜ ನನ್ನನ್ನು ಎತ್ಕೋ, ನನಗೆ ಭಯ ಆಗ್ತಾ ಇದೆ ಎಂದು ಅಳಲು ಶುರು ಮಾಡಿದನು. ಮೊದಲಿಗೆ ಸೌರಭ್ನ ವರ್ತನೆ ಸ್ವಲ್ಪ ಆಶ್ಚರ್ಯಕರ ಅನಿಸಿದರೂ ಕೂಡ ಬೆಳಗ್ಗೆಯಿಂದ ನಡೆದ ಘಟನೆಗಳಿಂದ ಭಯ ಪಟ್ಟಿದ್ದಾನೆ ಅಂದ್ಕೊಂಡು ಎಂದು ತನಗೆ ತಾನೇ ಸಮಾಧಾನ ಮಾಡಿಕೊಂಡ್ಳು ಅನ್ಸೂಯ. ವಿಷ್ಣು ಭೂಪತಿ ಸೌರಭನನ್ನು ಎತ್ಕೊಂಡು ಬಿಗಿಯಾಗಿ ಅಪ್ಕೊಂಡಾಗ ಅವನು ಅವರನ್ನೇ ಬಿಗಿಯಾಗಿ ಹಿಡ್ಕೊಂಡನು. ಮಗಳಿಗೆ ಅಷ್ಟು ಅವಮಾನ ಆದ ಮನೆಯಲ್ಲಿ ಇರಬೇಕು ಅನ್ನಿಸದಿದ್ದರೂ ಮೊಮ್ಮಗನಿಗೆ ಗೋಸ್ಕರನೇ ಆ ರಾತ್ರಿ ಅಲ್ಲಿಯೇ ಇದ್ದು ಮರುದಿನ ಮೊಮ್ಮಗನನ್ನು ಕರ್ಕೊಂಡು ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವ್ರ ಮೇಲೆ ಕೇಸ್ ಕೂಡ ಹಾಕಬೇಕು ಎಂದು ಅಂದ್ಕೊಂಡ್ರು ರಾಘವಯ್ಯ ಅವರು. ಆದರೆ ಬೆಳಗ್ಗೆ ಹೊತ್ತಿಗೆ ಅಂದಾಜುಗಳು ತಲೆಕೆಳಗಾಗಿದ್ವು. ಮರುದಿನ ರಾಘವಯ್ಯ ಅವರು ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಮಗಳು ಬದುಕಿದ್ದಾಗ ಅಳಿಯ ಇನ್ನೊಂದು ಮದುವೆ ಆಗಿದ್ದಾನೆ ಎಂದು ಕೇಸ್ ಹಾಕಿದರು. ಸುಗುಣಾಳ ತಾಯಿ ಸುಗುಣಾಳ ಸಾವಿಗೆ ಯಾರು ಕಾರಣ ಎಂದು ಸರಿಯಾದ ಸಾಕ್ಷ್ಯಾಧಾರಗಳು ಇಲ್ಲದೆ ಹೋಗಿದ್ರಿಂದ ಕೇವಲ ಎರಡನೇ ಮದುವೆ ಕೇಸ್ ಮಾತ್ರ ಅವನ ಮೇಲೆ ಫೈಲ್ ಮಾಡಿದರು. ಎರಡು ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ವಿಧಿಸಿದರು ಸಂಜಯ್ಗೆ. ಗಂಡ ಜೈಲಿಗೆ ಹೋಗಿದ್ದಾನೆ ಎಂಬ ನೋವು ಇಲ್ಲದ ರಾಧಾ ಮಾತ್ರ ಮನೆಯಲ್ಲಿ ದರ್ಬಾರ್ ನಡೆಸಲು ಶುರು ಮಾಡಿದ್ಲು. ಇನ್ನು ಯಾರದು ಭಯ ಇಲ್ಲ ಅವಳಿಗೆ. ಮಾವನವರು ಇದ್ದರೂ ಕೂಡ ತನ್ನ ಇಷ್ಟ ಬಂದ ಹಾಗೆ ವರ್ತಿಸಲು ಶುರು ಮಾಡಿದ್ಲು. ವಿಷ್ಣು ಭೂಪತಿಯವರು ಆಫೀಸ್ಗೆ ಹೋದಾಗ ಸೌರಭ್ ಸ್ಕೂಲ್ನಿಂದ ಬಂದ ತಕ್ಷಣ ಅವನಿಗೆ ಹಿಂಸೆ ಕೊಡ್ತಾ ಇದ್ಲು. ಆರು ತಿಂಗಳು ಹಾಗೆ ನೋಡಿದ ವಿಷ್ಣು ಭೂಪತಿಗೆ ರಾಧಾಳಲ್ಲಿ ಬದಲಾವಣೆ ಆಗೋದು ಅಸಾಧ್ಯ ಎಂದು ಅರ್ಥ ಆಯಿತು. ಹಾಗೆ ಸೌರಭ್ ಆ ಮನೆಯಲ್ಲಿ ಇದ್ದರೆ ಏನಾಗ್ತಾನೋ ಎಂಬ ಭಯದಿಂದ ಮೊದಲ ಬಾರಿಗೆ ಐದು ವರ್ಷದ ವಯಸ್ಸಿನಲ್ಲಿ ಸೌರಭ್ನನ್ನು ಹಾಸ್ಟೆಲ್ಗೆ ಸೇರಿಸಿಬಿಟ್ರು ವಿಷ್ಣು ಭೂಪತಿಯವರು. ವಯಸ್ಸು ಹೆಚ್ಚಿದಂತೆಲ್ಲ ಸೌರಭ್ನಲ್ಲಿ ಪ್ರಬುದ್ಧತೆಯ ಜೊತೆಗೆ ಕೋಪವೂ ಕೂಡ ಹೆಚ್ಚುತ್ತಾ ಹೋಯಿತು. ಅಜ್ಜ ಮತ್ತು ಅಜ್ಜಿಯವರನ್ನ ಸಂಪೂರ್ಣವಾಗಿ ದೂರ ಇಟ್ಟ. ರಾಧಾಳ ಬುದ್ಧಿ ಏನು ಎಂದು ತಿಳಿದು ಸಂಪೂರ್ಣವಾಗಿ ಮೊಂಡುತನದಿಂದ ನಡ್ಕೊಂಡನು. ಎರಡು ವರ್ಷಗಳ ಜೈಲು ಶಿಕ್ಷೆಯ ನಂತರ ಮನೆಗೆ ಬಂದ ಸಂಜಯ್ಗೆ ರಾಧಾಳಲ್ಲಿ ಆದ ಬದಲಾವಣೆ ನೋಡಿ ಆಶ್ಚರ್ಯ ಆಯಿತು. ಸ್ವಲ್ಪ ದಿನ ನೋಡಿ ನೋಡಿದಂತೆ ಬಿಟ್ಟ ನಂತರ ರಾಧಾಳ ಬುದ್ಧಿ ಅವನಿಗೆ ಸ್ವಲ್ಪ ಸ್ವಲ್ಪವಾಗಿ ಅರ್ಥವಾಗಲು ಶುರುವಾಯಿತು. ಆದರೆ ಅಷ್ಟೊತ್ತಿಗಾಗಲೇ ಪರಿಸ್ಥಿತಿ ಅವನ ಕೈ ಮೀರಿ ಹೋಗ್ಬಿಟ್ಟಿತ್ತು. ಅವನಿಗೆ ನಿಧಾನವಾಗಿ ಊಟದ ರೂಪದಲ್ಲಿ ವಿಷವನ್ನು ಸೇರಿಸ್ತಾ ಬಂದ್ಲು ರಾಧಾ. ಸಂಪೂರ್ಣವಾಗಿ ರಾಧಾಳ ಬುದ್ಧಿ ತಿಳಿದುಕೊಳ್ಳುವ ಸಮಯಕ್ಕೆ ಅವನ ದೇಹದ ಪ್ರತಿ ನರದಲ್ಲೂ ಹರಡಿದ ವಿಷ ಅವನನ್ನು ಸಂಪೂರ್ಣವಾಗಿ ಕಬಳಿಸ್ಬಿಟ್ಟಿತ್ತು. ಒಂದಿನ ಸಂಜಯ್ ಆಫೀಸ್ನಿಂದ ಬಂದಾಗ ಬೆಡ್ರೂಮ್ನಲ್ಲಿ ಫೋನ್ನಲ್ಲಿ ಮಾತಾಡ್ತಾ ಇದ್ದ ರಾಧಾಳ ಮಾತುಗಳನ್ನು ಸದ್ದಿಲ್ದ ಹಾಗೆ ನಿಂತು ಕೇಳಿಸ್ಕೊಂಡ ಸಂಜಯ್ಗೆ ಕಾಲ ಕೆಳಗಿನ ಭೂಮಿಯೇ ಭೂಕಂಪವಾದಂತೆ ಅನಿಸಿತು. ಒಮ್ಮೆಲೆ ಅಲ್ಲಿಯೇ ಕುಸಿದು ಬಿದ್ದನು ಸಂಜಯ್. ಇಷ್ಟಕ್ಕೂ ರಾಧಾ ಯಾರ ಜೊತೆ ಮಾತನಾಡ್ತಾ ಇದ್ಲು ಅಂದರೆ, ರಾಧಾ ಕೃಷ್ಣ ಇಬ್ಬರು ಸಂಜಯ್ನೊಂದಿಗೆ ಮದುವೆ ಆಗೋದಕ್ಕೆ ಮುಂಚೆನೇ ಪ್ರೀತಿಸ್ತಾ ಇದ್ರು. ಕೃಷ್ಣ ಸಂಜಯ್ನ ಆಫೀಸ್ನಲ್ಲಿ ಕೆಲಸ ಮಾಡುವ ಒಬ್ಬ ಸಾಮಾನ್ಯ ಉದ್ಯೋಗಿಯಾಗಿದ್ದ. ಆದರೆ ಇಬ್ಬರಿಗೂ ದುಡ್ಡಿನ ಆಸೆ ಹೆಚ್ಚಾಗಿದ್ದರಿಂದ ತಮ್ಮ ಬಾಸ್ ಆದ ಸಂಜಯ್ನನ್ನು ಟ್ರ್ಯಾಪ್ ಮಾಡಬೇಕು ಎಂದು ರಾಧಾಗೆ ಹೇಳಿದನು ಕೃಷ್ಣ. ಒಂದು ಯೋಜನೆಯ ಪ್ರಕಾರವೇ ಸಂಜಯ್ ಆಫೀಸ್ನಲ್ಲಿ ಅವನ ಪಿ ಎ ಆಗಿ ಸೇರಿ ಅವನನ್ನು ಟ್ರ್ಯಾಪ್ ಮಾಡಿ ಪ್ರೀತಿಯ ಹೆಸರಿನಲ್ಲಿ ಅವನನ್ನು ವಶಪಡಿಸಿಕೊಂಡಿದ್ಲು ಈ ರಾಧಾ. ಒಂದಿನ ಮದ್ಯಪಾನ ಮಾಡಿದ ಅಮಲಿನಲ್ಲಿ ಸಂಜಯ್ನನ್ನು ತನ್ನ ಮನೆಗೆ ಕರ್ಕೊಂಡು ಹೋಗಿ ಏನು ಕೂಡ ಅಲ್ಲಿ ನಡೀತಿದ್ರು ಏನೋ ಆದಂತೆ ಸೀನ್ನ ಕ್ರಿಯೇಟ್ ಮಾಡಿ ಫೋಟೋಗಳನ್ನು ತೆಗೆದು ಅವರಿಬ್ಬರ ಮಧ್ಯೆ ಏನೋ ಆಗಿದೆ ಎಂದು ನಂಬಿಸಿ ಸಂಜಯ್ನ ಮುಂದೆ ಮದುವೆ ನಾಟಕ ಶುರು ಮಾಡಿದ್ಲು ರಾಧಾ. ಆದರೆ ಅದಕ್ಕೂ ಮುನ್ನವೇ ಕೃಷ್ಣನೊಂದಿಗೆ ಇದ್ದ ದೈಹಿಕ ಸಂಬಂಧದಿಂದ ಗರ್ಭಿಣಿಯಾಗಿದ್ದ ರಾಧಾ ಆ ಗರ್ಭಕ್ಕೆ ಸಂಜಯ್ನನ್ನೇ ಕಾರಣ ಮಾಡಿದ್ಲು. ನಿಜವಾಗ್ಲೂ ರಾಧಾ ಮುಗ್ಧಳೇ ಇರಬಹುದು ಎಂದು ತನ್ನನ್ನು ನಂಬಿ ತನ್ನ ಸಂಪೂರ್ಣ ಸರ್ವಸ್ವವನ್ನು ಒಪ್ಪಿಸಿದ್ದಾಳೆ ಎಂದು ಅವಳ ಸುಳ್ಳು ಪ್ರೀತಿಯಲ್ಲಿ ಸಂಜಯ್ನ ಸಂಪೂರ್ಣವಾಗಿ ಮುಳುಗಿಸ್ಬಿಟ್ಲು. ಈಗ ಕೃಷ್ಣನೊಂದಿಗೆ ಮಾತನಾಡ್ತಾ ಇದ್ದ ಮಾತುಗಳನ್ನು ಕೇಳಿದ ತಕ್ಷಣ ಒಮ್ಮೆಲೆ ಅವನ ಮನಸ್ಸಿನಲ್ಲಿ ಭೂಕಂಪವಾದಂತೆ ಆಯಿತು. ಸಂಜಯ್ಗೆ ಸುಗುಣ ಜೊತೆಗಿನ ದಿನಗಳೆಲ್ಲ ನೆನಪಿಗೆ ಬಂದವು. ಆದರೆ ಹೋದ ಕಾಲ ಮತ್ತೆ ಬರೋದಿಲ್ಲ ಅಲ್ವಾ? ಮಾಡಿದ ತಪ್ಪು ಕ್ಷಮಿಸಲಾಗದ್ದು. ಯಾಕೆ ಅಂದರೆ ಅಲ್ಲಿ ಅವನ ತಪ್ಪಿನ ಬೆಲೆ ಒಂದು ಅಮೂಲ್ಯ ಜೀವ ಆಗಿದ್ರಿಂದ ಇನ್ನು ಏನು ಮಾಡಲಾಗದೆ ರಾಧಾಳನ್ನು ಪ್ರಶ್ನಿಸಿದನು ಸಂಜಯ್. ಆಸ್ತಿ ಸಂಪೂರ್ಣ ತನ್ನ ಹೆಸರಿನಲ್ಲಿ ಇದೆ ಎಂಬ ಭ್ರಮೆಯಲ್ಲಿ ರಾಧಾ ಇನ್ನು ಸಂಜಯ್ ಜೊತೆ ಕೆಲಸ ಇಲ್ಲ ಎಂದು ಅಂದ್ಕೊಂಡ್ಳು. ರಾಧಾ ಕೂಡ ತಾನು ಮಾಡಿದ ತಪ್ಪನ್ನು ದರ್ಪದಿಂದ ಒಪ್ಕೊಂಡ್ಳು. ಸಂಜಯ್ ಆವೇಶದಿಂದ ಅವಳನ್ನು ಹೊಡಿತಾ ಇರುವಾಗ ರಿವರ್ಸ್ನಲ್ಲಿ ಗೃಹ ಹಿಂಸೆ ಕಾನೂನು ಉಪಯೋಗಿಸ್ತೇನೆ ಎಂದು ಹೆದರಿಸಿದ್ಲು ಸಂಜಯ್ನನ್ನು. ಒಂದು ಬಾರಿ ಜೈಲಿಗೆ ಹೋಗಿ ಬಂದವನಿಗೆ ಆ ಹೆದರಿಕೆಗಳ ಭಯವಾಗಲಿಲ್ಲ. ತಾನು ಇಲ್ಲದೇ ಇದ್ದರೆ ತಂದೆ ಮತ್ತು ಮಗನ ಬಗ್ಗೆ ಯೋಚಿಸಿದನು. ಆಸ್ತಿ ಸಂಪೂರ್ಣ ತನ್ನ ಹೆಸರಿನಲ್ಲಿದೆ ಎಂಬ ಅಹಂಕಾರದಿಂದ ಸಂಜಯ್ಗೆ ಮಾತ್ರ ಅಲ್ಲ, ವಿಷ್ಣು ಭೂಪತಿಗೂ ಕೂಡ ಎದುರು ಮಾತುಗಳನ್ನು ಹೇಳಲು ಶುರು ಮಾಡಿದ್ಲು. ರಾಧಾಳ ನಿಜವಾದ ಗುಣ ತಿಳಿದ ಸಂಜಯ್ ಸುಗುಣಾಳಿಗೆ ಮಾಡಿದ ಅನ್ಯಾಯಕ್ಕೆ ದಿನದಿಂದ ದಿನಕ್ಕೆ ಕುಗ್ಗುತ್ತಾ ಸ್ವಲ್ಪ ಸಮಯದ ನಂತರ ಸಂಪೂರ್ಣವಾಗಿ ಸಾಯುವ ಪರಿಸ್ಥಿತಿಗೆ ಬಂದನು. ಆದರೆ ಸಾಯುವ ಮುನ್ನ ರಾಧಾಳ ನಿಜ ಸ್ವರೂಪವನ್ನು, ಸುಮನ್ ಹುಟ್ಟನ್ನು ಮತ್ತು ತನ್ನ ಸಾವಿನ ಕಾರಣಗಳನ್ನು ಹೇಳಿ ಸಂಜಯ್ ಸತ್ತಿದ್ರಿಂದ ವಿಷ್ಣು ಭೂಪತಿಯವರಿಗೆ ಸೌರಭ್ನ ಬಗ್ಗೆ ಚಿಂತೆ ಶುರುವಾಯಿತು. ತಂದೆ ಸತ್ತ ನಂತರ ತನ್ನ ಸ್ಕೂಲಿಂಗ್ ಮುಗಿಸಿಕೊಂಡು ಬಂದ ಸೌರಭ್ ತಾನು ಸತ್ತಾಗ ಕೇವಲ ಸೌರಭ್ ಕೈಯಿಂದ ಮಾತ್ರ ತನ್ನ ಅಂತ್ಯಕ್ರಿಯೆಗಳನ್ನು ನಡೆಸಬೇಕು ಎಂದು ಸಂಜಯ್ ಕೊನೆಗೆ ಆಸೆಪಟ್ಟಿದ್ರಿಂದ ಸೌರಭ್ ಕೈಯಿಂದನೇ ಅಂತ್ಯಕ್ರಿಯೆಯನ್ನು ಮಾಡಿಸಿದರು ವಿಷ್ಣು ಭೂಪತಿಯವರು. ಇನ್ನು ಸಂಜಯ್ ಸತ್ತ ನಂತರ ನಿಜವಾದ ಆಸ್ತಿ ವಿಷ್ಣು ಭೂಪತಿಯವರ ಹೆಸರಿನಲ್ಲಿ ಇದೆ.
ಮತ್ತು ಅದು ಸುಮಾರು ಎರಡು ಸಾವಿರ ಕೋಟಿಗೂ ಅಧಿಕ ಎಂದು ತಿಳಿದಾಗ ಅವಳ ಕಣ್ಗಳು ಅಗ್ಲವಾಗೋದು ರಾಧಾಳ ಸರದಿಯಾಗಿತ್ತು ಇಂದು. ಆದರೆ ಅಷ್ಟೊತ್ತಿಗಾಗಲೇ ಸೌರಭ್ನಲ್ಲಿ ಅಹಂಕಾರ ಮತ್ತು ಕೋಪ ಹೆಚ್ಚಾಗಿ ಕಾಣಿಸಿತ್ತು. ರಾಘವಯ್ಯ ಮತ್ತು ರಾಧಾ ಅವರನ್ನು ಹತ್ತಿರಕ್ಕೂ ಬರಲು ಬಿಡಲಿಲ್ಲ. ಅದಲ್ಲದೆ ವಿಷ್ಣು ಭೂಪತಿಯವರು ಆಸ್ತಿಯನ್ನು ನಿಜವಾದ ಬೆಲೆ ರಾಧಾ ಅವರಿಗೆ ಗೊತ್ತಾಗಿದ್ದರಿಂದ ಅದು ಸೌರಭ್ ಹೆಸರಿನಲ್ಲಿ ಇದ್ದರೆ ಮನುಷ್ಯನ ಪ್ರಾಣಗಳನ್ನು ತೆಗೆದುಕೊಳ್ಳುವ ರಾಧಾ ಅವಳಿಗೆ ಭಯಪಟ್ಟ ಸೌರಭ್ನ ಕೋಪವೇ ಅವನಿಗೆ ಶತ್ರುವಾಗುತ್ತದೆ ಏನೋ ಎಂಬ ಭಯದಿಂದ ಹೀಗೆ ಯಾವಾಗಲೂ ಕೋಪದಿಂದಲೇ ಇದ್ದರೆ ಎಲ್ಲಿ ಅವನು ಅನಾಥನಾಗಿ ಉಳ್ಕೊಳ್ಬೇಕಾಗುತ್ತದೆ ಎಂದು ಮುಂಜಾಗ್ರತೆಯಿಂದ ವಿಲ್ಲನ್ನು ಸೌರಭ್ನ ಮಕ್ಕಳ ಹೆಸರಿಗೆ ಬದಲಾಯಿಸಿದರು ವಿಷ್ಣು ಭೂಪತಿಯವರು. ಆ ನಂತರ ಸ್ವಲ್ಪ ದಿನಗಳ ನಂತರ ಮೊಮ್ಮಗನ ಭವಿಷ್ಯ ಸುರಕ್ಷಿತ ಮಾಡಿದ್ದೇನೆ ಎಂಬ ತೃಪ್ತಿಯಿಂದಾನೇ ವಿಷ್ಣು ಭೂಪತಿಯವರು ವಯಸ್ಸಾಗಿ ಅವರು ಕೂಡ ತೀರ್ಕೊಂಡ್ರು. ಇನ್ನು ರಾಘವಯ್ಯ ಅವರಿಗೆ ಮಾಡಿದ ತಪ್ಪುಗಳಿಗೆ ಕೈಕಾಲುಗಳು ಬಿದ್ದು ಹೋದವು. ಅದಾದ ನಂತರ ಶುರುವಾಯಿತು ನಿಜವಾದ ಯುದ್ಧ. ಆಸ್ತಿಗಾಗಿ ರಾಧಾ ಮತ್ತು ಸೌರಭ್ನ ಮೇಲೆ ಪ್ರೀತಿಯ ನಾಟಕ ಮಾಡುವುದು, ಅನ್ಸೂಯ ಅವರ ಸೌರಭ್ ಯಾವಾಗಲಾದರೂ ತಮ್ಮನ್ನು ಕ್ಷಮಿಸಬಹುದೇ ಎಂದು ಕಾಯೋದು ಕಳೆದ ಆರು ವರ್ಷಗಳಿಂದ ನಡೀತಲೇ ಇದೆ. ಸೌರಭ್ ಎಂದಿಗೂ ರಾಧಾ ಅವರನ್ನು ಹತ್ತಿರಕ್ಕೂ ಕೂಡ ಬರಲು ಬಿಡ್ತಾ ಇರಲಿಲ್ಲ. ಅವರ ಜೊತೆ ಇರಲು ಕೂಡ ಆತ ಅಂದ್ಕೊಳ್ಳಿಲ್ಲ. ತಂದೆ ಸತ್ತ ನಂತರ ಕೃಷ್ಣ ನನ್ನ ಮದುವೆ ಆಗಿದ್ದಾಳೆ ಎಂದು ಮಾತ್ರ ಅವನಿಗೆ ಗೊತ್ತಿತ್ತು. ಇಲ್ಲಿ ಸತ್ತ ಸಂಜಯ್ ಮತ್ತು ವಿಷ್ಣು ಭೂಪತಿಯವರಿಗೆ ಮಾತ್ರ ಸುಮನ್ ತನ್ನ ತಂದೆಗೆ ಹುಟ್ಟಿಲ್ಲ ಎಂದು ಗೊತ್ತಿದೆ ಅಷ್ಟೇ. ಇಲ್ಲಿಗೆ ಇಂದಿನ ಭಾಗ ಮುಗಿಸ್ತಾ ಇದ್ದೀನಿ. ಯಾರಿಗಾದರೂ ವೇಗ ಅನಿಸಿದರೆ, ಎಲ್ಲಾದರೂ ಸ್ಪಷ್ಟತೆ ಇಲ್ಲ ಅನಿಸಿದರೆ, ಅಥವಾ ಇನ್ನೇನಾದರೂ ನಿಮಗೆ ಅನುಮಾನಗಳು, ಡೌಟ್ಸ್ ಇದ್ದರೆ ದಯವಿಟ್ಟು ಒಮ್ಮೆ ಕಾಮೆಂಟ್ನಲ್ಲಿ ಕೇಳಿ. ಹಾಗೆ ಸುಗುಣಾಳ ಮಾತುಗಳಿಗೆ ಸೌರಭ್ ಮನಸ್ಸಿನ ಮೇಲೆ ವೇದದಂತೆ ಕೆಲಸ ಮಾಡಿತು ಅವನ ಮನಸ್ಸು. ಅವಳ ಹೃದಯದ ನೋವೇ ಅವನ ಹೃದಯದಲ್ಲಿ ಆರದ ಅಗ್ನಿಯಾಗಿ ಯಾವಾಗಲೂ ಆರದ ಜ್ವಾಲೆಯಾಗಿ ಉರಿತಲೇ ಇದೆ. ಇಂದು ಕೂಡ ಅದು ಮುಂದಾದರೂ ಕರಗುತ್ತಾ ನೋಡೋಣ. ಅಂದು ಅವಳು ಹಾಕಿದ ಅಮ್ಮ ಎಂಬ ಕೂಗು ಎಂದಿಗೂ ಅವನಿಗೆ ನಿದ್ದೆಯಲ್ಲಿ ಕೇಳಿಸ್ತಲೇ ಇರುತ್ತದೆ. ಅದೆಲ್ಲ ನೆನಪಿಸ್ಕೊಂಡ ಸೌರಭ್ ಜೋರಾಗಿ ಕಣ್ಣು ಮುಚ್ಚಿದ್ರೂ ಕಣ್ಣೀರು ಬರ್ತಾಯಿತ್ತು. ಅಕ್ಷತಾ ಅವನನ್ನು ತನ್ನ ಹೃದಯಕ್ಕೆ ಒತ್ಕೊಂಡು ಚಿಕ್ಕ ಹುಡುಗನಂತೆ ಅವನ ಮನಸ್ಸನ್ನು ಸಮಾಧಾನ ಪಡಿಸಿದ್ಲು ಅಕ್ಷತಾ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ, ಕತೆ ಮುಂದುವರಿಯುತ್ತದೆ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಧನ್ಯವಾದಗಳು.